ವೀಕ್ಷಕರೇ, ಸು ಫ್ರಮ್ ಸೋ ಸಿನಿಮಾದ ರವಿ ಅಣ್ಣ ಅಂತಾನೆ ಖ್ಯಾತಿಯಾಗಿರುವ ನಟ ಶನಿಲ್ ಗೌತಮ್ ಅವರ ರಿಯಲ್ ಲೈಫ್ನ ಮದುವೆಯ ದೃಶ್ಯವನ್ನು ಇಲ್ಲಿ ನೀವು ನೋಡಬಹುದು. ವೀಕ್ಷಕರೇ, ನಟ ಶನಿಲ್ ಗೌತಮ್ ಅವರು ಕಾಂತಾರ ಸಿನಿಮಾದಲ್ಲೂ ಕೂಡ ನಟಿಸಿದ್ದು, ಚಿಕ್ಕ ಕ್ಯಾರೆಕ್ಟರ್ ಆದ ಕಾರಣಕ್ಕೆ ಹೆಚ್ಚಿನವರಿಗೆ ಇವರದ್ದು ಅಷ್ಟಾಗಿ ಪರಿಚಯವಿಲ್ಲ. ಆದರೆ ಸು ಫ್ರಮ್ ಸೋ ಸಿನಿಮಾದಲ್ಲಿ ಮುಖ್ಯ ಪಾತ್ರವನ್ನು ಮಾಡಿದ್ದ ಸು ಫ್ರಮ್ ಸೋ ಸಿನಿಮಾದ ರವಿಯಣ್ಣ ಅಂತಲೇ ಖ್ಯಾತಿ ಪಡೆದಿದ್ದಾರೆ. ನಟ ಶನಿಲ್ ಗೌತಮ್ ಅವರು ಕಾಂತಾರ ಚಾಪ್ಟರ್ ಸಿನಿಮಾದಲ್ಲಿ ಕೂಡ ಕಾಣಿಸಿಕೊಂಡು ಇದೀಗ ಮುಂದೆ ಬರುವ ಕಾಂತಾರ ಚಾಪ್ಟರ್ 1ನಲ್ಲಿ ಮುಖ್ಯ ಪಾತ್ರವನ್ನು ಪಾತ್ರವಹಿಸುತ್ತಾರೆ ಎಂದು ಕೂಡ ಎನ್ನಲಾಗುತ್ತಿದೆ. ಇವರು ಮೂಲತಃ ಮಂಗಳೂರಿನವರು ಆಗಿದ್ದು, ಇವರು ತುಂಬಾ ಬಡ ಕುಟುಂಬದಿಂದ ಬಂದು ಇಷ್ಟರ ಮಟ್ಟಿಗೆ ಸಕ್ಸಸ್ಫುಲ್ ಪಡೆದಿದ್ದು ತುಂಬಾ ಖುಷಿಯ ವಿಷಯ. ಇವರ ಈ ಒಂದು ದಾಂಪತ್ಯ ಜೀವನಕ್ಕೆ ನಾವೆಲ್ಲರೂ ಶುಭ ಹಾರೈಸೋಣ. ಹಾಗೂ ಈ ಒಂದು ಜೋಡಿಯ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ.